Good morning, DXN. My name is Ananda Masali, Bagalkot, Karnataka State. My mobile number is 9242494770. WhatsApp number is 9900913869. ನಾನು ಸುಮಾರು 11 ದಿನಗಳ ಹಿಂದೆ ನನ್ನ 210ನೇ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋ ಯಾವುದಪ್ಪ ಅಂತ ಕೇಳಿದ್ರೆ, ಆರೋಗ್ಯ ಅಂದರೆ ಏನು, ಏಕೆ ಕೆಡುತ್ತದೆ, ಈ ವಿಷಯದ ಮೇಲೆ ನಾನು ಮಾತನಾಡಿದ್ದೆ. ಆ ವಿಡಿಯೋ ತುಂಬಾ ಜನಪ್ರಿಯತೆಯನ್ನ ಪಡೆದ ಕೆಲವೇ ಕೆಲವು ವಿಡಿಯೋಗಳಲ್ಲಿ ಒಂದಾಗಿದೆ. ಬಹಳಷ್ಟು ಜನ ಅದನ್ನ ಇಷ್ಟಪಟ್ಟಿದ್ದಾರೆ. ಜೊತೆಗೆ ಗೂಗಲ್ನವರು ಕೂಡ ಒಂದಲ್ಲ ಮೂರ್ನಾಲ್ಕು ಜಾಹೀರಾತುಗಳನ್ನು ಆ ಒಂದು ವಿಡಿಯೋ ಮುಗಿಯುವುದ್ರೊಳಗಾಗಿ ಹಾಕ್ತಾರೆ. ಅದರ ಅರ್ಥ ಅವ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ನನಗ ಸ್ಪಷ್ಟವಾಗಿ ಕಂಡು ಬರುತ್ತೆ. ಇನ್ನ ನಮ್ಮ ಆರೋಗ್ಯ ಅಂದ್ರೆ ಏನು ಮತ್ತು ಅದು ಯಾಕೆ ಕೆಡ್ತದ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಇನ್ನು ಅದನ್ನ ಸರಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದಷ್ಟು ತಿಳ್ಕೋಬೇಕು. ಅದಕ್ಕಿಂತ ಪೂರ್ವಭಾವಿಯಾಗಿ ಕೆಲವೊಂದು ವಿಚಾರಗಳನ್ನ ನಾನು ತಮ್ಮ ಮುಂದೆ ಇಡ್ಲೇಬೇಕಾಗಿದೆ. ದಯವಿಟ್ಟು ಗಮನವಿಟ್ಟು ಕೇಳಿ. ನಮ್ಮ ಉದ್ದೇಶ ಏನಪ್ಪಾ, ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವರ ಉದ್ದೇಶ ಏನು ಅಂತ ಕೇಳಿದ್ರೆ, ನಾವು ಆರೋಗ್ಯದಿಂದ ಇರುವುದು, ಅದೇ ರೀತಿಯಾಗಿ ಬೇರೆಯವರು ಕೂಡ ಆರೋಗ್ಯದಿಂದ ಇರಬೇಕು ಅನ್ನುವಂತಹದ್ದು ಅವರ ಉದ್ದೇಶ. ಅವ್ರ ಉದ್ದೇಶ ಕೇವಲ ಇನ್ನೊಬ್ಬರು ಆರೋಗ್ಯದಿಂದ ಇರಬೇಕಂತಲ್ಲ, ಜೊತೆಗೆ ಹಣಕಾಸಿನ ದೃಷ್ಟಿಯಿಂದ ಕೂಡ ಸುಖದಿಂದ ನೆಮ್ಮದಿಯಿಂದ ಇರಬೇಕು ಅನ್ನೋದು ಅವರ ಅಭಿಲಾಷೆ. ಪ್ರಪಂಚದೊಳಗ ಒಬ್ರು ಕಾಯಿಲೆಯಿಂದ ನರಳಬಾರದು ಅನ್ನುವಂಥ ಒಂದು ಮಹದ ಉದ್ದೇಶವನ್ನ ಇಟ್ಟುಕೊಂಡು ಅವರು ತಮ್ಮ ಕಾರ್ಯವನ್ನು ಆರಂಭ ಮಾಡಿದರು. ಇವತ್ತಿನ ದಿವಸ ಸಾಕಷ್ಟು ಮಟ್ಟಿಗೆ ಅವರು ಯಶಸ್ಸನ್ನ ಸಾಧಿಸ್ತಾ ಇದ್ದಾರೆ. ಸುಮಾರು 180ಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ನಮ್ಮ DXN ಪ್ರಾಡಕ್ಟ್ಗಳು ಸಿಗ್ತಾ ಇದ್ದಾವು. ಸರಿಸುಮಾರು ಕೋಟ್ಯಾಂತರ ಜನ ನಮ್ಮ ಈ DXN ಕಂಪನಿಯ ವಿತರಕರು ಆಗಿದ್ದಾರೆ, ಡಿಸ್ಟ್ರಿಬ್ಯೂಟರ್ಸ್ ಆಗಿದ್ದಾರೆ. ಆಮೇಲೆ 2-3 ಕೋಟಿ ಜನ ನಮ್ಮ ಪ್ರಾಡಕ್ಟ್ಗಳನ್ನು ಸೇವನೆ ಮಾಡ್ತಾ ಇದ್ದಾರೆ, ಇದರ ಲಾಭವನ್ನ ಪಡಿತಾ ಇದ್ದಾರೆ. ಅದಕ್ಕ ಇಲ್ಲಿ ನಾನು ಮುಖ್ಯವಾಗಿ ಒಂದೆರಡು ವಿಚಾರಗಳನ್ನ ಹೇಳಿ ಮತ್ತೆ ಮುಂದುವರಿತೀನಿ. ಏನಂದ್ರ, ಹೆಂಗ ನಾವು ಕಟ್ಟಡ ಕಟ್ಟಬೇಕಾದ್ರೆ ಇಟ್ಟಂಗಿ ಬಳಸ್ತೀವಿಲ್ರಿ, ಒಂದ್ರ ಮ್ಯಾಗ ಒಂದು, ಒಂದ್ರ ಮ್ಯಾಗ ಒಂದು, ಒಂದ್ರ ಮ್ಯಾಗ ಒಂದು ಇಟ್ಟಂಗಿಗಳನ್ನ ವ್ಯವಸ್ಥಿತವಾಗಿ ಹೊಂದಿಸಿ ಕಟ್ಟಡವನ್ನ ಕಟ್ತೀವಿ. ಅದೇ ರೀತಿಯಾಗಿ ನಮ್ಮ ದೇಹ ಕೂಡ ಜೀವಕೋಶಗಳು ಅನ್ನುವಂತಹ ಇಟ್ಟಂಗಿಯಿಂದ ಕಟ್ಟಲ್ಪಟ್ಟಿದೆ. ಅಂದ್ರ ಜೀವಕೋಶಗಳು ನಮ್ಮ ದೇಹಕ್ಕ, ನಮ್ಮ ದೇಹದ ಅಂಗಗಳಿಗೆ ಆಕಾರವನ್ನು ಮಾತ್ರ ಕೊಡುವುದಿಲ್ಲ. ಇಟ್ಟಂಗಿಗಳು ಕೇವಲ ಆಕಾರವನ್ನು ಕೊಡ್ತಾವು ಏನ್ರಿ, ಆದ್ರೆ ನಮ್ದು ಆಕಾರದ ಜೊತೆಗೆ ಕೆಲಸವನ್ನು ಕೂಡ ಮಾಡ್ತಾವು. ಜೀವಕೋಶಗಳು ನಮ್ಮ ದೇಹಕ್ಕ ಆಕಾರವನ್ನು ಮಾತ್ರ ಕೊಡುವುದಿಲ್ಲ, ಕೆಲಸವನ್ನು ಕೂಡ ಮಾಡ್ತಾವು. ಜೊತೆಗೆ ಇಡೀ ನಮ್ಮ ದೇಹ ಆರೋಗ್ಯದಿಂದ ಇರುವಂಗ ನೋಡ್ಕೋತಾವು. ಆದ್ರೆ ಅವುಗಳಿಗೆ ಸರಿಯಾದ ಆಹಾರ, ನೀರು, ಆಮ್ಲಜನಕ ಯಾವಾಗ ಸಿಗುವುದಿಲ್ಲವೋ, ಇವು ಮೂರು ಸರಿಯಾಗಿ ಸಿಗುವುದಿಲ್ಲವೋ, ಅವಾಗ ಆ ಜೀವಕೋಶಗಳಿಗೆ ಸಮಸ್ಯೆಗಳು ಉಂಟಾಗ್ತವೆ. ಅವು ಕೆಡ್ಲಿಕ್ಕೆ ಆರಂಭ ಆಗ್ತಾವ. ಯಾವಾಗ ಅವು ಕೆಡ್ತಾವೋ ಅವಾಗ ನಮ್ಮಲ್ಲಿ ಅನಾರೋಗ್ಯ ಉಂಟಾಗ್ತದೆ. ಉದಾಹರಣೆಗೆ ಹೃದಯಕ್ಕೆ ಸಂಬಂಧಪಟ್ಟಂತಹ ಜೀವಕೋಶಗಳಿಗೆ ಏನಾದ್ರೂ ತೊಂದರೆ ಆಯ್ತು, ಅವಕ್ಕೆ ಸರಿಯಾಗಿ ಆರ್ಗ್ಯಾನಿಕ್ ಫುಡ್ ಸಿಗಲಿಲ್ಲ, ಅಥವಾ ಔಷಧಯುಕ್ತವಾದಂತಹ ಆಹಾರ ಸಿಗಲಿಲ್ಲ, ಆಮೇಲೆ ನೀರು, ಸಕಲ ಎಲ್ಲಾ ಅನುಕೂಲಗಳು ಇರ್ತಕ್ಕಂತಹ ಆರೋಗ್ಯಕರ ನೀರು ಸಿಗದೇ ಇದ್ರೆ, ಮತ್ತ ಸರಿಯಾದ ಆಮ್ಲಜನಕ ದೊರಕದೇ ಇದ್ದಾಗ ಅವು ಏನಾಗ್ತಾವು, ನಮ್ಮ ಹೃದಯದ ಸೆಲ್ಲುಗಳು ಕೆಡ್ತಾವಂತ ಇಟ್ಟುಕೊಳ್ಳೋನು. ಅವಾಗ ನಮಗೆ ಹೃದಯ ಸಂಬಂಧಪಟ್ಟಂತಹ ಕಾಯಿಲೆಗಳು ಬರ್ತಾವ. ಅದೇ ರೀತಿಯಾಗಿ ಕರಳು, ಆಮೇಲೆ ಮೆದುಳು, ಅದೇ ರೀತಿಯಾಗಿ ಈಗ ನೋಡ್ರಿ, ಉದಾಹರಣೆಗೆ ಶುಗರ್ ಅಂತ ಹೇಳ್ತಾರೆ. ಶುಗರ್ ಅಂದ್ರೆ ಏನ್ರಿ? ಮೇದೋಜೀರಕ ಗ್ರಂಥಿ ಅಂತ ಇರ್ತದ. ಆ ಮೇದೋಜೀರಕ ಗ್ರಂಥಿ ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ ಅಂದ್ರ ಆ ಜೀವಕೋಶಗಳಿಗೆ, ಮೇದೋಜೀರಕ ಗ್ರಂಥಿಗೆ ಸಂಬಂಧಪಟ್ಟಂತಹ ಸೆಲ್ಲುಗಳು ಅನಾರೋಗ್ಯಕ್ಕೊಳಗಾದಾಗ ಆ ಜೀವಕೋಶ ಅಂದ್ರ ಮೇದೋಜೀರಕ ಗ್ರಂಥಿ ಸರಿಯಾಗಿ ಕೆಲಸ ಮಾಡಲ್ಲ. ಅವಾಗ ಕಾಯಿಲೆ ಅಂತ ಅನ್ನುವಂಥದ್ದು ಆರಂಭ ಆಗ್ತದೆ. ಇವೆಲ್ಲ ದೇಹದ ಡಿಸ್ಆರ್ಡರ್ಗಳು ಏನ್ರಿ. ಬಹಳಷ್ಟು ಡಿಸ್ಆರ್ಡರ್ಗಳದಾವು, ಡಿಸೀಸ್ಗಳು ಬಹಳ ಇಲ್ಲ, ಕಮ್ಮಿ ಅದಾವು. ಆಮೇಲೆ ಡಾಕ್ಟರ್ ಲಿಮ್ ಸಿಯೋಜಿನ್ ರವರು ಹಾಳಾದ ಜೀವಕೋಶಗಳನ್ನು ಹುಡುಕಿ ಅವುಗಳನ್ನ ಸ್ವಚ್ಛಗೊಳಿಸಿ ಪುನಃ ರಿಪೇರಿ ಮಾಡಿ ಪುನರುಜ್ಜೀವನ ಮಾಡುವ ವಿಧಾನವನ್ನ ಹುಡುಕಾಡಿದರು ಅವರು. ಅವರು 1983ರಿಂದ 1993ರವರೆಗೆ 10 ವರ್ಷಗಳ ಕಾಲ ಅವರು ಇದರ ಬಗ್ಗೆ ಅಧ್ಯಯನ ಮಾಡಿದರು.
ಈ ಕೆಟ್ಟು ಹೋದಂತಹ ಸೆಲ್ಲುಗಳನ್ನ ಅಥವಾ ಅನಾರೋಗ್ಯಕ್ಕೆ ಒಳಗಾದಂತಹ ಸೆಲ್ಲುಗಳನ್ನ ಸರಿ ಹೇಗ್ ಮಾಡ್ಬೇಕು, ಅವುಗಳನ್ನ ಪುನಃ ಆರೋಗ್ಯವಂತ ಆಗ್ಲಿಕ್ಕೆ ಏನಾದ್ರೂ ಈ ಭೂಮಿಯೊಳಗ ಅಥವಾ ಈ ಸೃಷ್ಟಿ ಒಳಗ ಐತಾ ಅಂತ ಹುಡುಕಾಡಿದ್ರು. ಅವಾಗ ಅವರು ಗ್ಯಾನೋಡರ್ಮಾ ಅನ್ನೋದು ಇದು ಬಹಳ ಮುಖ್ಯದ, ಇದು ಜೀವಕೋಶಗಳನ್ನ ಅತ್ಯಂತ ಆರೋಗ್ಯಕರವಾಗಿಡ್ತದ ಅನ್ನುವಂಥದ್ದನ್ನ ಸಂಶೋಧನೆ ಮಾಡಿದರು ಅವರು. ಏನ್ರಿ? ಆಮೇಲೆ ಇದು ಒಂದು ಪೂರಕ ಆಹಾರ. ಇದರೊಳಗೆ ಸರಿಸುಮಾರು 400 ಔಷಧೀಯ ಗುಣಗಳದಾವು. ಹೀಗಾಗಿ ನಮ್ಮ ದೇಹದ ಎಲ್ಲಾ ಸೆಲ್ಲುಗಳನ್ನು ಆರೋಗ್ಯಯುತವಾಗಿ ಇರ್ಲಿಕ್ಕೆ ಇವು ಸಹಾಯ ಮಾಡ್ತಾವ. ಅನಾರೋಗ್ಯಕ್ಕೆ ಒಳಗಾಗಿದ್ವು ಅಂದ್ರೆ ಆ ಸೆಲ್ಲುಗಳಲ್ಲಿ ಬೇಡವಾದ ವಸ್ತುಗಳು, ವಿಷವಸ್ತುಗಳು, ಟಾಕ್ಸಿನ್ಗಳು ಸೇರ್ಪಡೆಯಾಗಿದ್ವು ಅಂದ್ರೆ ಅವನ್ನ ನಿಧಾನವಾಗಿ ಹೊರಗೆ ತೆಗೆದು ಹೊರಗೆ ಹಾಕುವಂತ ಶಕ್ತಿಯನ್ನು ಕೂಡ ನಮ್ಮ ಈ ಗ್ಯಾನೋಡರ್ಮಾ ಪಡೆದಿದೆ. ಬಿಳಿಯ ರಕ್ತ ಕಣಗಳು ನಮ್ಮ ದೇಹದಲ್ಲಿ ಎಷ್ಟು ಇರ್ತಾವ್ರಪ್ಪ? 8ರಿಂದ 10 ಸಾವಿರ ಬಿಳಿಯ ರಕ್ತ ಕಣಗಳು ಇರ್ತಾವ ಅಂದಾಜು. ಇನ್ನ ಕೆಂಪು ರಕ್ತ ಕಣಗಳು ಸರಿಸುಮಾರು 55-60 ಲಕ್ಷದವರೆಗೆ ಇರ್ತಾವ. ಏನ್ರಿ ಕೆಂಪು ರಕ್ತ ಕಣಗಳು. ಇನ್ನು ಹೆಮೋಗ್ಲೋಬಿನ್ 12ರಿಂದ 14 ಪ್ರಮಾಣದಲ್ಲಿ ಇದ್ರ ಮನುಷ್ಯ ಸಂಪೂರ್ಣ ಆರೋಗ್ಯವಾಗಿರ್ತಾನ. ಇವು ಮೂರಲ್ಲಿ ಯಾವ್ದಾದ್ರೂ ಹೇರಾಪೇರಿ ಆದ್ರೂ ಕೂಡ ಮನುಷ್ಯ ಆರೋಗ್ಯವಾಗಿರಲ್ಲ. ಅಂದ್ರ ಅವನ ಬಿಳಿಯ ರಕ್ತ ಕಣಗಳು, ಆಮೇಲೆ ಅವನ ಕೆಂಪು ರಕ್ತ ಕಣಗಳು ಹಾಗೂ ಅವನ ಹೆಮೋಗ್ಲೋಬಿನ್, ರಕ್ತದಲ್ಲಿ ಹೆಮೋಗ್ಲೋಬಿನ್ ಲೆವೆಲ್ ಕೂಡ 12ರಿಂದ 14 ಇದ್ರೆ ಬಹಳ ಚಲೋ, ಬಹಳ ಒಳ್ಳೆಯದು ಏನ್ರಿ. ಅದಕ್ಕ ಅವರು ಈ ವಿಚಾರಗಳನ್ನ ನಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾರೆ. ಅಂದ್ರೆ ನಮಗ ತಿಳುವಳಿಕೆಯನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರ. ನಾವು ಮನುಷ್ಯರು ಯಾವುದನ್ನು ಸುಲಭವಾಗಿ ತಿಳ್ಕೊಳ್ಳುವುದಿಲ್ಲ, ಬೇಗನೆ ಗ್ರಹಿಸಿಕೊಳ್ಳುವುದಿಲ್ಲ. ಇಲ್ಲಪ್ಪ, ನಮಗಿಂತ ತಿಳುವಳಿಕಿದ್ದವ್ರು ಏನೋ ಹೇಳ್ತಾರ, ನಾವು ನಂಬಬೇಕು ಅಂತ ಕಣ್ಣು ಮುಚ್ಚಿ ನಂಬುದಿಲ್ಲ. ಇನ್ನ ಹೋಗ್ಲಿ, ತರ್ಕ ಮಾಡ್ಲಿ, ವಿಚಾರ ಮಾಡ್ಲಿ, ಪ್ರಶ್ನೆ ಮಾಡ್ಲಿ, ಮಾಡಿ ಆದ್ರೂ ಅದನ್ನ ಅರ್ಥ ಮಾಡ್ಕೋಬೇಕಲ್ಲ, ಅದನ್ನು ಮಾಡಲ್ಲ ಕೆಲವರು. ಹಾಗಾಗಿ ಬಹಳ ಜನ ತಮ್ಮ ಆರೋಗ್ಯವನ್ನ ಕೆಡಿಸ್ಕೊಳ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಆರೋಗ್ಯ ಸರಿ ಮಾಡ್ಕೊಳ್ಳೋದ್ರ ಸಲುವಾಗಿ ಗಮನವಿಟ್ಟು ಕೇಳ್ರಿ ಅಂತ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ. ಇನ್ನ ಏನಾಗ್ಯದಂದ್ರ, ಗೊತ್ತಿದ್ದು ಗೊತ್ತಿದ್ದು ಇರುಳು ಕಂಡ ಬಾವಿಯಲ್ಲಿ ಹಗಲು ಬಿದ್ದ ಅನ್ನುವಂಗ ಆರೋಗ್ಯದೆಡೆಗೆ ಅಷ್ಟಾಗಿ ಗಮನ ಹರಿಸಲು ಸಮಯ ನಮಗ ಇಲ್ಲ. ಹೇಳ್ರಿ, ನಮಗೇನಾಗ್ಯದಂದ್ರ ಹಂಗ ಸುಮ್ ಹಗಲು ಕಂಡ ಬಾಯಿ ಒಳಗ ರಾತ್ರಿ ಬಿದ್ರಂತ ಹೇಳ್ತಾರಲ್ಲ, ಆ ತರ ಬಿದ್ಕೋತ ಹೊಂಟ್ ಬಿಟ್ಟಿವೆ ವಿನಃ ಇದನ್ನ ನಾವು ಸರಿಪಡಿಸ್ಕೋಬೇಕು ಅನ್ನೋದ್ರ ಕಡೆ ಲಕ್ಷ್ಯ ವಹಿಸ್ತಾ ಇಲ್ಲ, ಅಥವಾ ಅದಕ್ಕೆ ನಮಗ್ ಸಮಯ ಇಲ್ಲ ಅಂತಂದ್ರೂ ಅಡ್ಡಿ ಇಲ್ಲ.
ಅದಕ್ಕೆ ನಾವೆಲ್ಲರೂ ಪ್ರತಿಯೊಬ್ರು ಒಂದಿಲ್ಲ ಒಂದು ಕಾಯಿಲೆಯಿಂದ ಬಳಲ್ತಾ ಇದ್ದೀವಿ. ಬರೀ ನಾವು ಸುಖ ಬೇಕು ಸುಖ ಬೇಕು ಸುಖ ಬೇಕು ಅಂತ ಹೇಳಿ ನಾವೇನ್ ಮಾಡ್ತೀವಪ್ಪ ಅಂತಂದ್ರ, ಆ ಗದ್ದಲದೊಳಗ ನಾವು ನಮ್ಮ ಅಂತರಂಗದ ಜೊತೆಗೆ ಸಂಪರ್ಕವನ್ನು ಇಟ್ಕೊಳ್ಳೋದಿಲ್ಲ. ನಾವು ಜಗತ್ತನ್ನೆಲ್ಲ ತಿಳ್ಕೊಳ್ಳಿಕ್ ಪ್ರಯತ್ನ ಮಾಡ್ತೀವಿ, ಬಟ್ ನಮ್ಮನ್ನ ನಾವು ತಿಳ್ಕೊಳ್ಳಿಕ್ ಪ್ರಯತ್ನ ಮಾಡಲ್ಲ. ನಮ್ಮ ಒಳಗ ಹೋಗಿ ನಾವು ಎಷ್ಟರ ಮಟ್ಟಿಗೆ ಸರಿಯಾಗಿದ್ದೀವಿ, ನಾವು ಎಷ್ಟರ ಮಟ್ಟಿಗೆ ಆರೋಗ್ಯವಾಗಿದ್ದೀವಿ ಅನ್ನೋದ್ರ ಕಡೆ ನಮಗ ಗಮನ ಇಲ್ಲ ಏನ್ರಿ. ಮತ್ತ ಇನ್ನ ಹಿಂಗ ನಾವು ಅಲಕ್ಷ್ಯ ಮಾಡ್ಕೊತ ಹೋದ್ರ ಮುಂದಿನ ದಿನಮಾನಗಳಲ್ಲಿ ಬಹಳ ಅಂದ್ರೆ ಬಹಳ ಕಷ್ಟಗಳನ್ನ ಎದುರಿಸ್ಬೇಕಾಗ್ತದ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ವಿಚಾರಗಳನ್ನ ಗಮನವಿಟ್ಟು ಕೇಳ್ರಿ, ನೀವು ವಿಚಾರ ವಿಮರ್ಶೆ ಮಾಡ್ರಿ, ಆಮೇಲೆ ನಾವ್ ಹೇಳಿದಂಗೆ ಕೇಳ್ರಿ, ನಿಮಗ್ ಖಂಡಿತವಾಗ್ಲೂ ಒಳ್ಳೇದಾಗತ್ತನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ನಾವ್ ಎಷ್ಟು ಜನ ಆರೋಗ್ಯದಿಂದ ಸುಖವಾಗಿ ಶಾಂತಿಯಿಂದ ಇದೀವ್ರಪ್ಪ? ಆಮೇಲೆ ಮುಂದಿನ ದಿನಮಾನಗಳಲ್ಲಿ ನಮಗ ಕಾಯಿಲೆ ಬರಂಗಿಲ್ಲಪ್ಪ ಅಂತ ಯಾರಾದ್ರೂ ಎದೆ ತಟ್ಟಿ ಹೇಳಲಿಕ್ಕೆ ಸಾಧ್ಯ ಉಂಟಾ? ಮುಂದಿನ ದಿನಮಾನಗಳಲ್ಲಿ ನನಗೆ ಯಾವ ಕಾಯಿಲೆನೂ ಬರಂಗಿಲ್ರಿ, ನಾ ಆಗದೆ ಸ್ವಸ್ಥ ಆರೋಗ್ಯವಾಗಿರ್ತೀನಿ ಅಂತ ಯಾರಾದ್ರೂ ಎದೆ ತಟ್ಕೊಂಡು ಹೇಳಬಲ್ಲರ? ನೋ, ಆ ತರ ಹೇಳುವ ಸಾಧ್ಯತೆಗಳು, ಚಾನ್ಸ್ಗಳು ಇಲ್ವೇ ಇಲ್ಲ ಅಂತಂದ್ರು ಕೂಡ ಅಡ್ಡಿ ಇಲ್ಲ. ಇನ್ನ ಇತ್ತಿತ್ತಲಾಗಿ ನಮ್ಮ ಬದುಕು ಏನಾಗ್ಯದಂದ್ರ ಎಲ್ಲಾನು ಬೇಗ ಬೇಗನೆ ಆಗ್ಬೇಕು ನಮಗ್. ಫಾಸ್ಟ್ ಫುಡ್ ಇದ್ದಂಗ, ಫಾಸ್ಟ್ ಫುಡ್ ಅಂತಾರಲ್ಲ, ಹಂಗ ನಿಂತ್ಕೊಂಡ ತಿಂದ್ಬಿಡುದು. ಆದ್ರೆ ನಾವು ಕುತ್ಕೊಂಡು ಮನಸ್ಸುಗೊಟ್ಟು ಊಟ ಮಾಡೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರ್ತದ ಅನ್ನೋದ್ರ ಕಡೆ ನಮಗ ಗಮನ ಇಲ್ಲ. ಆಮೇಲೆ ಇಲ್ಲೇ ಅಲ್ಲೇ ಇಲ್ಲೇ ತುರ್ತಾಗಿ ಸಿಗ್ತಕ್ಕಂಥ ಕೆಲವು ಫಾಸ್ಟ್ ಫುಡ್ಗಳನ್ನು ತಿನ್ನೋದು, ಕೆಲವು ಪಾಕೆಟ್ ಫುಡ್ಗಳನ್ನು ತಿನ್ನೋದು, ಕೆಲವು ತಯಾರು ಮಾಡಿ ರೆಡಿಮೇಡ್ ಇಟ್ಟಿರ್ತಾರಲ್ಲ, ಅವು ಎಷ್ಟೋ ದಿವಸ ಆಗಿರ್ತದ, ಕೆಡಬಾರ್ದಂತ ಅವಕ್ ಮತ್ತೇನೇನೋ ಔಷಧಿ ಹಾಕಿರ್ತಾರ, ರುಚಿ ಬರ್ಲಿಕ್ಕಂದಿಷ್ಟು ಔಷಧ ಹಾಕಿರ್ತಾರ ಅವಕ್ಕ. ಅಂಥವೆಲ್ಲ ನಾವು ಕೆಮಿಕಲ್ ಯುಕ್ತ ಆಹಾರಗಳನ್ನ ಸೇವನೆ ಮಾಡಿ ನಾವು ಊಟ, ನಿದ್ರೆ, ಮೈಥುನಗಳ ಒಂದು ನಮ್ದು ಸಿಸ್ಟಮ್ ಹಾಳಾಗಿ ಹೋಗ್ಬಿಟ್ಟದ. ನಮ್ಮ ಬದುಕಿನ ಮುಖ್ಯ ಉದ್ದೇಶಗಳೇನಪ್ಪಾ? ಊಟ, ನಿದ್ರೆ, ಮೈಥುನ. ಇವು ಮೂರು ಇವತ್ತಿನ ದಿವಸ ಸರಿಯಾಗಿ ನಡೀತಾ ಇಲ್ರಿ. ಯಾಕಂತ ಕೇಳಿದ್ರೆ ನಮ್ಮದು ಆಹಾರ ಪದ್ಧತಿ ಸರಿ ಇಲ್ಲ, ಸರಿಯಾದ ಆಹಾರ ಸಿಗ್ತಾ ಇಲ್ಲ, ಸರಿಯಾದ ನೀರು ಸಿಗ್ತಾ ಇಲ್ಲ, ಸರಿಯಾದ ಆಮ್ಲಜನಕ ಸಿಗ್ತಾ ಇಲ್ಲ. ಹೀಗಾಗಿ ನಾವು ಬಹಳ ಸಮಸ್ಯೆಯಿಂದ ಬಳಲ್ತಾ ಇದ್ದೀವಿ. ಆದ್ರೆ ಇನ್ನ ನಾವು ಆರೋಗ್ಯವಾಗಿರ್ಬೇಕಪ್ಪ ಅಂದ್ರೆ ಏನ್ ಮಾಡ್ಬೇಕು? ನಮ್ಮ ದೇಹ ಚೆನ್ನಾಗಿರ್ಬೇಕಪ್ಪ, ಆರೋಗ್ಯವಾಗಿರ್ಬೇಕು ಅಂತಂದ್ರೆ ನಾವೇನ್ ಬೇಕು? ಆ ಕೀಲಿಕೈ ನಮ್ಮ ಹತ್ರ ಐತೆ, ಬಟ್ ನಾವು ಅದ್ರ ಕಡೆ ಹೆಚ್ಚಿನ ಗಮನವನ್ನು ಕೊಡ್ತಾ ಇಲ್ಲ. ಸಂಶೋಧನೆಗಳು ನಡೆದ ಹಂಗ ಏನು ಈ ಗ್ಯಾನೋಡರ್ಮಾದ ಮೇಲೆ ಏನ್ರಿ, ಗ್ಯಾನೋಡರ್ಮಾದ ಮೇಲೆ ರಾಮಾಯಣದಲ್ಲಿ ಕೊನೆಗೆ ಹನುಮಂತ ದೇವರಿಗೆ ಶ್ರೀರಾಮಚಂದ್ರರು ಆ ಬೆಟ್ಟಕ್ಕೆ ಹೋಗಿ ಸಂಜೀವಿನಿ ತಗೊಂಡು ಬಾ ಅಂತ ಹೇಳಿ ಕಳಿಸ್ಕೊಡ್ತಾರಲ್ಲ, ಆ ಸಂಜೀವಿನಿ ಹುಡುಕಾಡ್ತಾನ ಹನುಮಂತ ದೇವರಿಗೆ ಸಿಗುದಿಲ್ಲ ಅದು. ಯಾಕಂದ್ರ ಆ ಸಂಜೀವಿನಿ ಬಹಳ ಅಪರೂಪವಾದಂತಹದ್ದು. ಸಿಗದೆ ಇದ್ದಾಗ ಇಡೀ ಬೆಟ್ಟವನ್ನೇ ಹನುಮಂತ ದೇವರು ಹೊತ್ಕೊಂಡು ಬಂದ್ಬಿಟ್ರು ಅನ್ನುವಂತ ಮಾತನ್ನ ಹೇಳ್ತಾರ ನೋಡ್ರಿ. ಬಹುತೇಕ ಅದು ಈ ಗ್ಯಾನೋಡರ್ಮಾನೇ ಆಗಿರಬಹುದು. ಗ್ಯಾನೋಡರ್ಮಾ ಅನ್ನುವಂತಹದ್ದು ಬಹಳ ಬಹಳ ಉಪಯುಕ್ತವಾಗಿದೆ, ಇದರ ಮಹತ್ವ ಇದೆ. ಇದು ನಮ್ಮ ಆರೋಗ್ಯದ ಮೇಲೆ ತುಂಬಾ ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ತದ. ಅಂಗಾಲಿಂದ ನೆತ್ತಿವರೆಗೂ ಸ್ಕ್ಯಾನಿಂಗ್ ಮಾಡ್ತದ. ಜೊತೆಗೆ ನಮ್ಮ ಜಿಯಲ್ಲು ಪೌಷ್ಟಿಕ ಅಂಶಗಳನ್ನ ಸಪ್ಲೈ ಮಾಡ್ತದ. ಹೀಗಾಗಿ ನಾವು ಆರೋಗ್ಯದಿಂದ ಇರ್ತೀವಿ, ಆರೋಗ್ಯವನ್ನು ಸರಿ ಮಾಡ್ಕೋತೀವಿ ಅನ್ನುವಂತಹ ಮಾತನ್ನ ಹೇಳ್ತಾರ. ಏನ್ರಿ, ಅದು ನಮ್ಮ ಕೈಯೊಳಗ ಐತಿ, ನಾವು ಅದನ್ನ ಅಲಕ್ಷ್ಯ ಮಾಡಬಾರ್ದು ಅನ್ನುವಂತಹ ಮಾತನ್ನ ಅವರು ಹೇಳ್ತಾರ. ಅದಕ್ಕೋಸ್ಕರ ನಾವು ಈ ಔಷಧೀಯ ಗುಣಗಳನ್ನ ಹೊಂದಿರತಕ್ಕಂತಹ ಆಹಾರ ರೂಪದಲ್ಲಿ ಇರ್ತಕ್ಕಂತಹ ಗ್ಯಾನೋಡರ್ಮಾ ಲುಸಿಡಮ್ ಅನ್ನುವಂತಹದ್ದನ್ನ ನಾವು ಸ್ವೀಕಾರ ಮಾಡ್ತಕ್ಕಂತಹ, ಸೇವಿಸ್ತಕ್ಕಂತಹ ರೂಢಿಯನ್ನ ಇಟ್ಕೊಂಡಿವಪ್ಪ ಅಂದ್ರೆ ನಾವು ಬಹಳ ಆರೋಗ್ಯದಿಂದ ಇರ್ತೀವಿ ಅನ್ನುವಂಥ ಮಾತನ್ನ ಇವತ್ತ ಹೇಳ್ತಾ, ಅದನ್ನ ಯಾವ ರೀತಿ ಸೇವಿಸ್ಬೇಕು, ಎಲ್ಲಿ ಸಿಗ್ತಾವು, ಹೆಂಗ್ ಸಿಗ್ತಾವು, ಅದರ ಬೆಲೆ ಏನು, ಅದರ ಮಹತ್ವ ಏನು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಾನು ತಮಗೆಲ್ಲ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೀನಿ ಸರ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಆಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಕೇಳ್ರಿ, ನಮಗ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ವಿನಂತಿಯನ್ನ ಮಾಡ್ಕೊಳ್ತಾ ನಾನು ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.